Sunday with ಅಮ್ಮನ ಮನೆ. ಸೊ ಇವತ್ತು ಅಮ್ಮನ ಮನೆಗೆ ಬಂದಿದ್ದೀವಿ. ಸೊ ಸ್ಯಾಟರ್ಡೇ ಇತ್ತು, ರಜೆ ಇತ್ತು. ಸೊ ಮಕ್ಕಳಿಗೆ ತುಂಬ ದಿನ ಆಗಿತ್ತು ಅಮ್ಮನ ಮನೆಗೆ ಬಂದು. ಸೊ ಹಾಗಾಗಿ ಅಮ್ಮನ ಮನೆಗೆ ಬಂದು ಒಂಥರ ಫೀಲ್ ಅಂದರೆ ರೆಸ್ಟ್ ರೆಸ್ಟ್ ಅಂತ ಹೇಳ್ತೀವಲ್ಲ, ಸೊ ಆ ಥರ. ಸೊ ಇವತ್ತು ಬಂದು ಬೀಟ್ರೋಟ್ ಚಪಾತಿ ಹಾಗೆ ಬೀಟ್ರೋಟ್ ಪಲ್ಯ ಮಾಡ್ಕೊಂಡಿದ್ದೀವಿ. ಅದು ಚಪಾತಿ ಇನ್ನೊಂದು ಥರ. ಸೊ ಬರೀ ಎಣ್ಣೆಲೇ ಅರ್ದಿರೋದು, ಲಟ್ಟಣಿಗೆ ಯಾವುದೇ ಹಿಟ್ಟು ಬಳಸ್ದಲೆ ಮಾಮೂಲಿ ಸ್ವಲ್ಪ ಶೀಟಿಗೆ ಆಯಿಲ್ ಹಾಕ್ಕೊಂಡು ಅದರಲ್ಲಿ ಬರೀ ಜಸ್ಟ್ ಪ್ರೆಸ್ ಮಾಡಿರೋದು. ಸೊ ಈ ಥರ ಬಂದಿತ್ತು ಚಪಾತಿ, ಸಖತ್ತಾಗಿತ್ತು ಚಪಾತಿ ಇದ್ದಿದ್ದು. ಸೊ ನನ್ನ ಮಗಂಗೆ ತುಂಬ ಇಷ್ಟ ಬೀಟ್ರೋಟ್ ಚಪಾತಿ ಅಂದರೆ. ಸೊ ಅವನಿಗೋಸ್ಕರನೇ ಮಾಡ್ಕೊಂಡು ತಿನ್ಕೊಂಡು ಹೇಳ್ತಾರಲ್ವ, ಮಾಡ್ಕೊಳ್ಳಿ ತಿನ್ಕೊಳ್ಳಿ ರೆಸ್ಟ್ ಮಾಡಿ. ಅಮ್ಮನ ಮನೆಗೆ ಬಂದರೆ ಇದೇ ಕೆಲಸ, ಯಾವುದು ಎಕ್ಸ್ಟ್ರಾ ಕೆಲಸಗಳಿರಲ್ಲ. ತಿನ್ನು, ಸ್ವಲ್ಪ ರೆಸ್ಟ್ ಮಾಡು, ಟಿ ವಿ ನೋಡು, ಮೊಬೈಲ್ ನೋಡು, ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಆಟಾಡು. ಸೊ ಹಾಗೆ ಸ್ವಲ್ಪ ಟೊಮೊಟೊ ಚಟ್ನಿನೂ ಸಮೇತ ಮಾಡ್ಕೊಂಡಿದ್ವಿ. ಚಪಾತಿ ಜೊತೆ ಬೀಟ್ರೋಟ್ ಪಲ್ಯ, ಚಪಾತಿ. ಸೊ ಇವತ್ತಿಂದು ವ್ಲಾಗ್ ಸ್ಟಾರ್ಟ್ ಮಾಡೋಣ. ಹಾಯ್ ಎಲ್ರಿಗೂ, welcome back to my channel. ನಾನು ಜ್ಯೋತಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ. ಟೈಮ್ ಬಂದು ಇನ್ನೂ ಎಂಟು ಗಂಟೆಗೆ ಇನ್ನೂ ಐದು ನಿಮಿಷ ಇದೆ. ಸೊ ಅಷ್ಟರಲ್ಲಿ ನಮ್ಮಮ್ಮ ಎಲ್ಲ ಕ್ಲೀನ್ ಮಾಡಿ ನೀಟಾಗೆಲ್ಲ ಗುಡಿಸಿ ಒರೆಸಿ, ನಾವಿನ್ನೂ ಎದ್ದೇ ಇರಲಿಲ್ಲ. ಸೊ ನೀಟಾಗೆಲ್ಲ ಕ್ಲೀನ್ ಮಾಡಿ ಅಮ್ಮಂದು ಒಂದು ಫಸ್ಟ್ ಅವ್ರು ಎದ್ದೇಳದೆ ನಾಲ್ಕು ಗಂಟೆ ಐದು ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಫುಲ್ ಚೆನ್ನಾಗಿ ಸಲೀಸಾಗಿ ಮಾಡಿಬಿಟ್ಟು ಹೋಗ್ತಾರೆ. ಸೊ ಹಾಗೆ ಬಂದು ನಂಗಂಗೆ ಕಾಫಿ ಎಲ್ಲ ಮಾಡಿಕೊಟ್ಟು ಅವ್ರದ್ದು ಕೆಲಸ ಎಲ್ಲ ಮುಗಿಸ್ಕೊಂಡ್ರು. ನಂತರ ಚಪಾತಿಗೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಟಿದ್ರು. ಸೊ ಚಪಾತಿದು ಮಾಡ್ಕೊಳ್ಳೋಣ ಅಂತ ಇದು ಮಾಡ್ಕೊಂಡು ಫಸ್ಟ್ ಒಂದು ಹೊರಗಡೆ ವ್ಯೂಸ್ ನೋಡ್ಕೊಬರೋಣ ಅಂತ. ಅಮ್ಮನ ಮನೆಗೆ ಬಂದರೆ ಇದು ಒಂದಂದರೆ ಫುಲ್ ನಾವು ಸಿಟಿ ಒಳಗಡೆ ಇರೋದ್ರಿಂದ ಸೌಂಡು ಕೇಳಿ ಕೇಳಿ ಸಾಕಾಗಿ ಈ ಥರ ಸ್ವಲ್ಪ ಹಳ್ಳಿ ಸೈಡ್ ಬಂದಾಗ, ಸ್ವಲ್ಪ ಗಿಡ ಮರಗಳಿರೋ ಸೈಡ್ ಬಂದಾಗಂತೂ ತುಂಬ ಚೆನ್ನಾಗಿ ಅನಿಸುತ್ತೆ. ಸ್ವಲ್ಪ ಫೀಲು ತುಂಬ ಚೆನ್ನಾಗಿರೋ ಫೀಲ್ ಬರುತ್ತೆ.
ಏ ಪಮ್ಮಿ, ಪಮ್ಮಿ,
ಏನೋ ಹೇಳ್ತೀವಲ್ವ, ಹಬ್ಬ ಹಬ್ಬ ಅಂತೀವಲ್ಲ, ಆ ಥರ ಒಂದು ಒಂದಿನ ರೆಸ್ಟಲ್ಲಿ ಮಾಡ್ಕೊಳ್ಳೋಣ ಅಂತ. ಹಾಗೆ ಇದು ಬಂದು ನಮ್ಮಮ್ಮನ ಮ ನಮ್ಮಮ್ಮನ ಮಗಳು, ಇನ್ನೊಬ್ಳು ಮಗಳು, ಅದು ಬಂದು ಪಮ್ಮಿ ಅಂತ.
ಎರಡೂವರೆ.
ಸೊ ಅವಳು ಆ ಕಡೆ ಈ ಕಡೆ ಓಡಾಡ್ತಿದ್ದಾಳೆ. ಸೊ ವಿ ಅಂತೂ ಹಳ್ಳಿ ಕಡೆ ಬಂದರೆ ನಿಮಗೆ ಗೊತ್ತಾಗುತ್ತೆ, ಎಲ್ಲ ಈಗ ಮಳೆ ಟೈಮು.
ಹ್ಮ್.
ಸೊ ಎಲ್ಲರೂ ಜೋಳ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ವೀವ್ ಅನ್ನಿಸ್ತಿತ್ತು ಅಂದರೆ, ಬರ್ತಿತ್ತು ಅದು ತಂಗಾಳಿ ಅಂತ ಹೇಳ್ತೀವಲ್ವ, ಆ ಗಾಳಿಗೂ ಒಂಥರ ಯಾವುದೇ ರೀತಿ ಅಡೆ ತಡೆ ಸೌಂಡ್ಗಳು, ಸೌಂಡ್ ಏನೂ ಇಲ್ದಲೆ ಸೌಂಡ್ ಲೆಸ್ ಆಗಿರುವಂತಹ ಬರೀ ಗಾಳಿ ಸೌಂಡೇ ಕೇಳಿಸ್ತಾ ಇದೆ. ಅದು ನೋಡಿಕೊಂಡೆ ವ್ಯೂಸ್ ಕಣ್ಣಿಗೆ ತಂಪು ಅಂತ ಹೇಳ್ತೀವಲ್ವ, ಸೊ ಹಾಗೆ ಅದು ಬೇರೆ ಸ್ವಲ್ಪ ಮೋಡ ಮೋಡ ಥರ ಮಳೆ ಬರೋ ಥರನೂ ಇತ್ತು. ಸೊ ವೆದರ್ ಅಂತೂ ಕಂಪ್ಲೀಟ್ ಕೂಲ್ ವೆದರ್ ಅಂತ ಹೇಳ್ತೀವಲ್ವ, ಸೊ ಆ ವೆದರು ಸ್ವರ್ಗ ಅಂದರೆ ಇದೆ ಅಂತ ಹೇಳ್ಬೇಕು.
ಏನಪ್ಪಾಜಿ? ಇಲ್ಲ.
ನಮ್ಮ ಮಟ್ಟಿಗೆ ಸ್ವರ್ಗ ಅಂದರೆ ಹೀಗೆ ಫುಲ್ ರೆಸ್ಟ್ಲೆಸ್ ಲೈಫಲ್ಲಿ ರೆಸ್ಟ್ ಮಾಡೋಕ್ಕೆ ಅಂತಲೇ ಬರೋದೇ ಅಮ್ಮನ ಮನೆ. <laughs> ಸೊ ಹಂಗಾಗಿ ಅಮ್ಮನ ಮನೆಗೆ ಬಂದು ಬರೀ ರೆಸ್ಟ್ ಮಾಡೋದೇ ಆಗುತ್ತೆ.
ಏ ಮಾಡಿಸ್ಕೊಂಡಿಲ್ಲ ಅದು ಯಾರದು ಫಸ್ಟ್ ಏನು ಬೆನ್ನೋವು,
ಸೊ ಹಾಗೆ ಅಮ್ಮ ಎಲ್ಲ ಹೊರಗಡೆ ಹೋಗಿದ್ರು ಹಾಲು ತೊಗೊಬರೋದಕ್ಕೆ ಅಂತ.
ಮೊದಲೇ ಬೆನ್ನೋವು,
ಸೊ ನಾನು ಅಷ್ಟೊತ್ತಿಗೆ ಒಂದು ಜರ ಶೂಟ್ ಮಾಡ್ಕೊಂಡಿದ್ದೆ. ನಮ್ಮಮ್ಮ ಯಾವ್ಯಾವ ಥರ ಬೌಲಲ್ಲಿ ಗಿಡ ಬೆಳೆಸ್ತಿದ್ದಾರೆ ಅಂದರೆ ಲಾಸ್ಟ್ ಟೈಮ್ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ, ಬರೀ ಈ ಥರದೆಲ್ಲ ಬೆಳೆಸಿದ್ರು.
ಮತ್ತೆ ಅದು ಇನ್ನೇನು ಮಾಡ್ಸ.
ಈ ಸಲ ಜಗ್ಗಲ್ ಸಮೇತ ಹಾಕಿದ್ದಾರೆ. ಜಗ್ಗಂದರೆ ಪಮ್ಮಿ ಇದ್ದಾಳಲ್ವ, ಸೊ ನಮ್ಮನೆ ಬೆಕ್ಕು, ಅವಳು ಎಲ್ಲಾನು ಹತ್ತುತ್ತಾಳೆ, ಎಲ್ಲ ಶೆಲ್ಫ್ ಮೇಲೆಲ್ಲ ಹತ್ಬಿಟ್ಟು ಇಳಿತಾಳೆ ಅಂದ್ಬಿಟ್ಟು ಅಮ್ಮ ಗ್ಲಾಸಿನ ಬೇರೆ ಅದು ಒಡೆದೋಗುತ್ತೆ ಅಂತ ಹೇಳ್ಬಿಟ್ಟು ಅದರಲ್ಲೂ ನೀರು ಹಾಕಿ ಅದರಲ್ಲೂ ಬಂದು ಗಿಡ ಹಾಕಿದ್ದಾರೆ. ಅದು ವಾಸ್ತು ಗಿಡ ಅಂತ ಹೇಳ್ತೀವಲ್ವ, ಸೊ ಆ ಗಿಡ. ಇದು ಬಂದು ಅಪ್ಪು ಸರ್ ಫೋಟೋ, ನನ್ನ ತಮ್ಮನ ಫೇವ್ರೇಟು. ಸೊ ಹಾಗಾಗಿ ಹಾಗೆ ಇದು ಒಂದು ಮೋಸ ತೋರಿಸಿದೆ, ಒಂದು ನಾಯಿ ಮರಿ. ಈಗ ಒಂದು ಗಣಪತಿ ತಂದಿದ್ದಾರೆ ಅಮ್ಮ, ತುಂಬ ಚೆನ್ನಾಗಿದೆ ಅದು ಐಡಲ್ಲು, ಬ್ಲ್ಯಾಕ್ ಕಲರು. ಬಟ್ ಅದು ಲೆಫ್ಟ್ ಸೈಡಿಗಿದೆ. ನಾನು ಹೇಳ್ತಾರೆ ಲೆಫ್ಟ್ ಸೈಡಿಂದಿಲ್ಲ ಅಮ್ಮ, ರೈಟ್ ಸೈಡಿಂದ ತರಬೇಕು ಅಂತ. ಬಟ್ ಅಮ್ಮ ಅಯ್ಯೋ ಏನಾಗಲ್ಲ ಅಂತ ತಂದು ಇಟ್ಕೊಂಡಿದ್ದಾರೆ. ಅವರವರ ಮನಸ್ಸಿಗೆ ಇಚ್ಛೆ ಹಾಗೆ ಅವರ ಅನುಗುಣವಾಗಿ ಅವ್ರು ಏನಾದರೂ ಇಟ್ಕೋಬೋದು, ಅದು ಅವ್ರ ಪಾಸಿಟಿವಿಟಿ ತೋರಿಸುತ್ತೆ.
ಕೇಕ್ ತಂದ್ರೆ ಹುಡುಗ ಹುಡುಗ ಕೋಸುತ್ತೇನೆ.
ನಾವು ಒಬ್ಬ ಹೇಳೋದು ಹೇಳ್ತೀವಿ.
ಕೇಕು ಬಿರಿಯಾನಿ
ಹಾಗೆ ನನ್ನ ಮಕ್ಕಳು ದೊಡ್ಡದಾಗೆಲ್ಲ ನೋಟ್ಸು ಹೋಮ್ವರ್ಕ್ ಎಲ್ಲ ಬರಿತೀವಿ ಅಂತ ತಂದು ಇಟ್ಕೊಂಡಿದ್ದಾರೆ. ಬಟ್ ನಿಜ ಹೇಳಬೇಕು ಅಂದರೆ ಒಂದು ಚೂರು ಹೋಮ್ವರ್ಕ್ ಮಾಡಲಿಲ್ಲ ಅವರು.
ಇರ್ಲಿಲ್ಲ ರಾತ್ರಿ ತಿನ್ನಿಸ್ಲಿಲ್ಲ ಅಮ್ಮ.
ಬರೀ ಆಟಾಡೋದು, ಪಮ್ಮಿ ಜೊತೆ ಆಟಾಡೋದು, ಪಮ್ಮಿಗೆ ಸ್ನಾನ ಮಾಡಿಸೋದು, ಪಮ್ಮಿ ನೈಲ್ಸ್ ಕಟ್ ಮಾಡೋದು, ಇದೇ ಆಗೋಗಿದೆ.
ಏ ರಾತ್ರಿ ಇನ್ನೇನು ತಿನ್ಸಿದ್ದು? ಏ
ಹಾಗೆ ಮಾತಾಡಿಕೊಂಡು ಮಕ್ಕಳೆಲ್ಲ ಅಮ್ಮನ ಜೊತೆನೇ ಹೋಗಿದ್ದಾರೆ.
ಬಿರಿಯಾನಿ ಏನು ಸಾರ್ಥಕ ಆಯ್ತು.
ನಮ್ಗಂದರೆ ಸಿಟಿ ಕಡೆ ಇರೋದ್ರಿಂದ ಹೊರಗಡೆ ಮಕ್ಳನ್ನ ಜಾಸ್ತಿ ಬಿಡಲ್ಲ, ಬೆರೆಯೋದಕ್ಕೆ ಬಿಡಲ್ಲ.
ಏನಪ್ಪ
ಹೊರಗಡೆ ಅಕ್ಕಪಕ್ಕ ರೋಡ್ ಸೈಡ್ ಇರುತ್ತೆ, ಗಾಡಿಗಳು ಓಡಾಡ್ತಾ ಇರುತ್ತೆ, ವೆಹಿಕಲ್ಸ್ಗಳಿರುತ್ತೆ, ಸುಮ್ಮನೆ ಓಡಾಡೋಕ್ಕೆ ಏನಕ್ಕೂ ಬಿಡಲ್ಲ.
ಚಿಕನ್ ಸಾಂಬಾರಾ?
ನಾನು ಆಲ್ಮೋಸ್ಟ್ ನನ್ನ ಮಕ್ಕಳನ್ನು ಹೊರಗಡೆ ಎಲ್ಲೂ ಬಿಡೋದೇ ಇಲ್ಲ. ಸ್ಕೂಲ್ ಬಂದರೆ ಮನೆ, ಮನೆ ಬಂದರೆ ಸ್ಕೂಲ್ ಅಷ್ಟೇ ಅವ್ರದ್ದು. ಹೊರಗಡೆ ಆಟ ಆಡೋಕ್ಕೆಲ್ಲ ಹೋಗಲ್ಲ.
ಹ್ಞೂ
ಸ್ಟೇರ್ಸ್ ಬಿಟ್ಟು ನಾನು ಕೆಳಗಡೆನೇ ಇಳಿಸಲ್ಲ. ಹಾಗಾಗಿ ಇಲ್ಲಿಗೆ ಬಂದರೆ ಸ್ವಲ್ಪ ಅಕ್ಕನ ಮಕ್ಕಳೆಲ್ಲ ಇದ್ದಾರೆ, ಸೊ ಅವ್ರ ಜೊತೆಲ್ಲ ಸ್ವಲ್ಪ ಆಟ ಆಡಿಕೊಂಡು ಮಾಡ್ಕೊಂಬರ್ತಾರೆ.
ಅವ್ರು ಕೆಲಸ ಎಷ್ಟು ಮಾಡ್ತಾರ ಹಂಗೆ ಕೊಟ್ಟು ಕಳಿಸ್ತಾರೆ,
ಹಾಗೆ ನನ್ನ ಮಗ ಹೇಳ್ತಿದ್ದಾನೆ ನಿನ್ನೆ, ಅಮ್ಮ ನಾನು ಜಮೀನ್ ಹತ್ರ ಹೋಗಿದ್ದೆ, ಕರ್ಕೊಂಡು ಹೋಗಿದ್ದ ಅಂತ.
ಎಷ್ಟು ಮಾಡ್ತಾರೆ ಅಷ್ಟು ಕೊಟ್ಟು ಕಳಿಸ್ತಾರೆ.
ಸೊ ಜಮೀನ್ ಹತ್ರ ನಾವು ಹೋಗಿದ್ವಿ. ಅವ್ನು ಹೋಗ್ಬಿಟ್ಟು ಆ ಜೋಳ ಎಲ್ಲ ಹಾಕಿರೋದಕ್ಕೆಲ್ಲ ಔಷಧಿ ಸಿಂಪಡಣೆ ಮಾಡ್ತಾರಲ್ಲ, ಸೊ ಅಲ್ಲಿ ಕರ್ಕೊಂಡು ಹೋಗಿದ್ರಂತೆ, ಹೋಗಿದ್ದ.
ಹ್ಞೂ ಏ ಮಮ್ಮಿ ಹೋಗಿ ಹಾಲು ಕುಡಿ.
ಬಂದು ಖುಷಿ ಖುಷಿ ವ್ಯಕ್ತಪಡಿಸ್ತಾ ಇದ್ದ, ಅಮ್ಮ ಚೆನ್ನಾಗಿತ್ತು ಅಮ್ಮ, ಹೋಗಿದ್ದೆ ಅಮ್ಮ ಅಲ್ಲಿಗೆ, ಚೆನ್ನಾಗಿತ್ತು ಅಂತ.
ಅಲ್ಲ
ನನ್ನ ಚಿಕ್ಕ ಮಗ ನನ್ನ ತಮ್ಮನ ಜೊತೆ ಆ ಜಿಮ್ ಇದು ವಾಕಿಂಗ್ ಹೋಗ್ತೀನಿ ಅಂತ ಹೋಗಿದ್ದಾನೆ.
ನೂರು ರೂಪಾಯಿ ಡೈಲಿ.
ಅದು ಬಂದು ಮಹಾರಾಜ ಪಾರ್ಕಿಗೆ ಹೋಗಿದ್ದಾರೆ. ನಾನು ಹೋಗಿ ಬರ್ತೀನಿ, ವಾಕ್ ಮಾಡ್ಕೊಬರ್ತೀನಿ ಅಂತ. ಸೊ ಅವನು ಹೋಗಿದ್ದಾನೆ. ನಾನು ಒಬ್ಬಳೇ ಮನೇಲಿ, ಇನ್ನು ಅಪ್ಪ ಇದ್ದರು.
ಹ್ಞೂ
ಸೊ ನಾನು ಬರೀ ಕುತ್ಕೊಂಡು ಅಮ್ಮ ಬಂದು ಚಪಾತಿ ಹರ್ಕೊಡ್ಲಿ ಅಂತ ಕಾಯ್ತಾ ಇದ್ವಿ.
ಎಲ್ಲಿಗೆ? ಇಲ್ಲ ಏ ಪಮ್ಮಿ, ಏಯ್
ಸೊ ಹಾಗಾಗಿ ಪಮ್ಮಿ ಜೊತೆ ಸ್ವಲ್ಪ ಆಟ ಆಡ್ಕೊಂಡು ಮಾತಾಡ್ಕೊಂಡು ಎಷ್ಟು ಕೀಟ್ಲೆ ಮಾಡ್ತಾಳೆ ಪೆಟ್ಟ ಅಂದರೆ ಅದು ನಾನು ಲಾಸ್ಟ್ ಟೈಮ್ ನೋಡಿದಾಗ ನೀವು ನೋಡ್ಬೋದು ವಿಡಿಯೋದಲ್ಲಿ ಎಷ್ಟು ಚಿಕ್ಕದೊಳ್ ಹಂಗೆ ಕಾಣಿಸ್ತಾ ಇದ್ಲು. ಬಟ್ ಇವಾಗಂತೂ ದೊಡ್ಡೋಳಾಗಿ ನಿಜ ಹೋದರೆ ಸಾಕು ಜಂಪ್ ಮಾಡ್ತಾಳೆ. ನಾ ಎಷ್ಟು ಅಂದರೆ ನೀವು ಕೈಲಿ ಏನು ಹಿಂಗೆ ಏನು ಹೇಳ್ತೀವಿ, ಬಾ ಅಂತ ಕರೆಯೋಂಗಿಲ್ಲ, ಇಲ್ಲ ಏನಾರು ಕೈನ ಬೆರಳನ್ನ ಏನಾರು ಹಿಂಗೆ ಚಿಟಿಕೆ ಹೊಡಿಯೋದೆಲ್ಲ ಮಾಡಿದ್ರೆ ಬಂದು ಕೈ ಮೇಲೆ ಎಗರುತ್ತಾಳೆ.
ಕೊಟ್ಟಿದ್ರು.
ಅಷ್ಟು ನಾಟಿ ಆಗಿದ್ದಾಳೆ. ಸೊ ನೈಲ್ಸ್ ಎಲ್ಲ ತುಂಬ ಬೆಳೆದಿತ್ತು, ತೊಗೊಂಡು ಇಟ್ಕೊಂಡು ನನ್ನ ಅಮ್ಮನ ಮತ್ತು ನನ್ನ ಮಗನ ಇಟ್ಕೊಂಡು ಕಟ್ ಮಾಡಿದ್ರು ನೈಲ್ಸ್ನೆಲ್ಲ. ಅದಕ್ಕೊಂದು ಸ್ನಾನ ಎಲ್ಲ ಮಾಡಿಸಿ ಇದು ಮಾಡ್ದೆ. ಹಾಗೆ ಅಮ್ಮ ಸ್ವಲ್ಪ ಲೇಟ್ ಆಗುತ್ತೆ, ನೀನೇ ಹರಿದ್ಬಿಡು ಅಂತ ಹೇಳಿದ್ರು.
ಹ್ಞೂ, ಮೂರನೇ ಫ್ಲೋರ್ದು ಇದು ಮಾಡ್ತಾರೆ ಆಫೀಸರ್.
ಸೊ ಹಾಗಾಗಿ ಚಪಾತಿಗೆ ಹರಿಯೋಕೆ ಅಂತ ಇದು ಮಾಡಿದ್ರು ಅಮ್ಮ.
ಮೂರನೇ ಫ್ಲೋರ್ದು ಆಫೀಸರ್.
ಸೊ ಹರ್ಕೊಂಡು ನಾ ಫೋರ್ ಇದ್ವು, ಅದು ಹಂಗೆ ಉಳಿಸಿ ಟಿಫನ್ ಮಾಡ್ಕೊಳ್ಳೋಣ ಟೈಮಿಗೆ ಅಂದ್ಕೊಂಡು ಟಿಫನ್ ಮಾಡ್ಕೊಳ್ಳೋಕ್ಕೆ ಅಂತ ಚಪಾತಿ ಮಾಡ್ಕೊತಾ ಇದ್ದೆ. ಇದು ಒಂಥರ ನಂಗೆ, ನಾನು ಯಾವಾಗಲೂ ಚಪಾತಿನ ಹಿಟ್ಟಾಕಿ ಕಲಸಿ, ಇದು ಹಿಟ್ಟಾಕಿ ಯಾವಾಗಲೂ ನಾನು ಚಪಾತಿ ಒತ್ತುತ್ತಾ ಇದ್ದಿದ್ದು. ಬಟ್ ಅಮ್ಮ ಹೇಳಿದ್ರು ಈ ಥರ ಒಂದ್ಸಲ ಮಾಡು ಚೆನ್ನಾಗಿರುತ್ತೆ ಅಂತ. ಸೊ ಏನಿರುತ್ತೆ ಶೀಟನ್ನು ಕಟ್ ಮಾಡ್ಕೊಂಡಿರ್ತೀವಲ್ವ, ಆ ಶೀಟಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಗೋಧಿ ಹಿಟ್ಟು ನಾವು ಏನು ಇಟ್ಕೊಂಡಿರ್ತೀವಿ ಹಿಟ್ಟನ್ನ ಅದನ್ನು ಮಾಡ್ಕೊಂಡು ನೀಟಾಗಿ ಎಣ್ಣೆ ಹಾಕೊಂಡು ಪ್ರೆಸ್ ಮಾಡಿದ್ರೆ ಎಷ್ಟು ತೆಳು ಬರುತ್ತೆ ಅಂದರೆ, ಇದೇನೇ ಫಸ್ಟ್ ಟೈಮ್ ನಾನು ಲಟ್ಟಣಿಗೆಲಿ ಎಣ್ಣೆ ಹಾಕಿ ಹರಿದಿದ್ದು. ನಾನು ಅರಿತಾ ಇರಲಿಲ್ಲ, ನಾನು ಯಾವಾಗಲೂ ಹಿಟ್ಟೇ ಯೂಸ್ ಮಾಡ್ತಿದ್ದಿದ್ದು. ತುಂಬ ತೆಳು ಬರುತ್ತೆ, ಎಷ್ಟು ಸಾಫ್ಟ್ ಸಾಫ್ಟ್ ಅಂದರೆ ಚಪಾತಿ ತುಂಬ ಸಾಫ್ಟಾಗಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ನಾನು ಹಂಗೆ ನೆಕ್ಸ್ಟ್ ಅಂದ್ಕೊಂಡೆ, ಸುಮ್ಮನೆ ಹಿಟ್ಟನ್ನ ವೇಸ್ಟ್ ಮಾಡೋದಕ್ಕಿಂತ ಇದನ್ನು ಕಟ್ ಮಾಡ್ಕೊಂಡು ಎಣ್ಣೆಲೇ ಹರಿಯೋದ್ರಿಂದ ಚಪಾತಿ ಅಂತೂ ಸೂಪರಾಗಿರುತ್ತೆ, ಸಾಫ್ಟ್ ಆ್ಯಂಡ್ ಸ್ಮೂತಾಗಿ ಅಂತ ಹೇಳ್ತೀವಲ್ಲ, ಸೊ ಅದು ಅಂತ. ಹಾಗೆ ಬೀಟ್ರೂಟ್ ಪಲ್ಯ ಸೈಡ್ಗೆ ಜೊತೆಗೆ ತಿನ್ಕೊಂಡು ಹೊರಗಡೆನೇ ಚೇರ್ಸ್ ಹಾಕಿದ್ದಾರೆ ಅಮ್ಮ, ಅಲ್ಲೇ ಕುತ್ಕೊಂಡು ವ್ಯೂ ನೋಡ್ಕೊಂಡು ತಿಂತಾಯಿದ್ರೆ ಒನ್ಸ್ ಮೋರ್ ಒನ್ ಮೋರ್ ಅಂತ ಹೇಳ್ತೀವಲ್ವ, ಸೊ ಹಾಗಾಗಿ ಒನ್ ಮೋರ್ ಒನ್ ಮೋರ್ ಆಗ್ತಾಯಿತ್ತು. ಅಮ್ಮನ ಮನೆಗೆ ಬಂದರೆ ಯಾವ ಡಯೆಟ್ಟು ತಿನ್ನಬಾರ್ದು ಏನೋ ಅನ್ಸಲ್ಲ, ಸದ್ಯ ತಿನ್ನೋಣ ಇನ್ನೂ ತಿನ್ನೋಣ ಅನ್ನಿಸ್ತಾ ಇರುತ್ತೆ. ವೆದರ್ ನೋಡ್ಕೊಂಡು ತಿಂತಾಯಿದ್ರೆ ಇನ್ನೂ ಹೆಚ್ಚಿಗೆ ಒಂದೆರಡು ಚಪಾತಿ ಹೋಗ್ತಾಯಿತ್ತು. ಸೊ ಅದಕ್ಕೋಸ್ಕರ ಏನೋ ಅಮ್ಮ ಅಂದರೆ, ಅಮ್ಮನ ಮನೆ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ತುಂಬ ಇಷ್ಟ. ಒಂದಿನ ಹೋದರೆ ನೀವು ಎಷ್ಟೇ ಮನೇಲಿ ಎಷ್ಟೇ ಖುಷಿಯಾಗಿರಿ ಎಷ್ಟೇ ಇರಲಿ, ಅಮ್ಮನ ಮನೆಗೆ ಹೋಯ್ತು ಅಂದರೆ ನಾವು ಮನೇಲಿ ಏನು ತಲೆಯಲ್ಲಿ ಏನೇ ಯೋಚನೆಗಳು ಆಲೋಚನೆಗಳಿದ್ರೂ ಅದೆಲ್ಲ ಥಟ್ಟಂತ ಹೋಗ್ಬಿಟ್ಟು ಸ್ವಲ್ಪ ಜಾಯ್ನೆಸ್ ಅಂತ ಹೇಳುತ್ತಲ್ವ, ಸ್ವಲ್ಪ ಮುಖದಲ್ಲಿ ಸ್ಮೈಲು, ಸ್ವಲ್ಪ ತುಂಟಾಟ ತರಲೆ ಅದೆಲ್ಲ ಬಂದ್ಬಿಡುತ್ತೆ. ಅದು ಮಾಡ್ಕೊಂಡು ತಿನ್ಕೊಂಡು ಒಂದು ದಿವಸ ನೀಟಾಗಿ ರೆಸ್ಟ್ ಮಾಡಿಕೊಂಡು ಬಂದುಬಿಟ್ವಿ. ಹಾಗೆ ಇದು ಬಂದು ವಾಸ್ತು ಗಿಡ ಹೊರಗಡೆ ಹಾಕಿದೆ ಅಮ್ಮ, ತುಂಬ ಚೆನ್ನಾಗಿ ಬಂದಿದೆ ಅದು. ಬಟ್ ನಾನು ಅದನ್ನು ನೀರಲ್ಲಿ ಹಾಕಿದ್ದೆ, ಬಟ್ ಅದು ಅಷ್ಟು ಗ್ರೋ ಆಗ್ತಾ ಇರಲಿಲ್ಲ. ಬಟ್ ಗಿಡದಲ್ಲ ಇದು ಮಾಮೂಲಿ ಪಾಟಲ್ಲಿ ಹಾಕಿದ್ರೆ ಚೆನ್ನಾಗಿ ಬರ್ತಾ ಇದೆ. ಹಾಗಾಗಿ ಅಮ್ಮ ಅದೊಂದು ಹಾಕಿದ್ರು. ಮತ್ತು ಇನ್ನೊಂದೇನೋ ಅಮ್ಮ ಗಿಡ ಹಾಕಿದ್ರು, ಅದೇ ಒಂದೆಲಗ ಸೊಪ್ಪು ಏನೋ ಹೇಳಿದ್ರು. ಅದು ಚೆನ್ನಾಗಿ ಅದು ಚೆನ್ನಾಗಿ ತುಂಬ ಸ್ಪ್ರೆಡ್ ಆಗಿತ್ತು. ಅಮ್ಮ ನೀನು ತೊಗೊಂಡೋಗು, ಪಲ್ಯ ಎಲ್ಲ ಮಾಡ್ಕೋಬೋದು ಅಂತ ಹೇಳ್ತಾ ಇತ್ತು. ಅದು ನೋಡ್ಕೊಂಡು ಹ್ಞೂ ಅನ್ಕೊಬಂದ್ವಿ. ಇದು ನೋಡಿ ಇನ್ನೊಂದು ಪಮ್ಮೆ ತರಲೆ ತೋರಿಸ್ತಾ ಇದ್ದೀನಿ. ಟ್ಯಾಬ್ಲೆಟ್ಸಿಂದ ಯಾವುದೋ ಒಂದು ಟ್ಯಾಬ್ಲೆಟ್ಸ್ ತೊಗೊಬಂದಿದೆ. ನಂಗೆ ಅದು ಸೌಂಡ್ ಗೊತ್ತಾಗಿ ಬರ್ತಾ ಇದ್ದೀನಿ, ಬಟ್ ಬಿಡ್ತಾ ಇಲ್ಲ. ಹೊಡಿಯೋಕೆ ಹೋದರೆ ಜಗಳಕ್ಕೆ ಬರುತ್ತೆ, ಸೊಂಟದ ಮೇಲೆ ನೆಗೆದ್ಬಿಡುತ್ತೆ. ಸೊ ಹಂಗಾಗಿ ಎಷ್ಟೇ ಹುಡ್ಕಿದ್ರು ಎಷ್ಟು ಹೈಡ್ ಆ್ಯಂಡ್ ಸೀಕ್ ಮಾಡ್ತಿತ್ತು ಅಂತ ಹೇಳಿದ್ರೆ, ನಾನು ಎಷ್ಟು ಸಲ ಓಡಾಡಿದ್ರು ಆ ಸಂದಿಗೆ ಹೋಗ್ಬಿಟ್ಟು ಬರ್ತಾ ಇರಲಿಲ್ಲ ಅವಳು. ಸೌಂಡ್ ಮಾತ್ರ ಮಾಡ್ತಾ ಇದ್ಲು, ಬರ್ತಾ ಇರಲಿಲ್ಲ. ಎಷ್ಟು ಸಲ ಪಮ್ಮಿ ಅಂತ ಕೂಗಿದ್ರು ಕೂಗಿದ್ರು ಬರ್ತಾನೆ ಇರಲಿಲ್ಲ. ನೋಡ್ತಾಳೆ ನೋಡಿ, ಹೋಗ್ತಾಳೆ ಬರ್ತಾಳೆ. ಬಟ್ ಇನ್ನೊಂದು ನನಗೆ ಪೆಟ್ಟಿನ ಬಗ್ಗೆ ಗೊತ್ತಾಗಿದ್ದಂದರೆ, ನಾವು ನಾನು ಆಲ್ಮೋಸ್ಟ್ ಬರೀ ವೀಡಿಯೋ ಮಾಡ್ತಾ ಇದ್ದಿದ್ರಿಂದ ನಾನು ಬರೀ ವೀಡಿಯೋನೇ ಮಾಡ್ತಿದ್ದೆ, ಅದನ್ನು ಮಾತಾಡಿಸ್ತಾ ಇರಲಿಲ್ಲ.
ಅಮ್ಮ ಬಟ್ ಯಾವಾಗ್ಲೂ ಅವಳನ್ನ ಮಾತಾಡ್ಸ್ಕೊಂಡೇ ಕೆಲಸ ಮಾಡ್ತಿದ್ದಿದ್ದು ಮನೇಲಿ. ನಾನು ಬೇರೆ ಫ್ರೀಯಾಗಿ ಸಿಕ್ತು ಅಂತ ನಾನು ಯಾವುದೇ ರೀತಿ ಡ್ರೆಸ್ ಏನು ತೊಗೊಂಡೋಗಿರ್ಲಿಲ್ಲ. ಅಮ್ಮನ ಮನೆಗೆ ಹೋದ್ರೆ ನಾನು ಅಮ್ಮನ ಡ್ರೆಸ್ಗಳನ್ನೇ ವೇರ್ ಅದೇ ಸ ಇದು ನೈಟಿಗಳನ್ನೇ ವೇರ್ ಮಾಡ್ತೀನಿ. ಸೊ ಅದೇ ಅನ್ಕೊಬಿಟ್ಟಿದ್ದೆ ನಾನು, ಅಮ್ಮ ಅನ್ಕೊಬಿಟ್ಟಿದ್ದೆ. ಎಷ್ಟು ಆದ್ರೂ ಮಾತಾಡಿಸ್ತಿಲ್ವಲ್ಲ ನಾ ಎಷ್ಟು ಅಂದ್ಕೊಂಡು ನನ್ನ ಹತ್ರ ಜಗಳಕ್ಕೆ ಬರ್ತಿದ್ದೆ.
ಪಮ್ಮಿ ಬೈ ಕಡೆ.
ನಾನು ಫೇಸ್ ನೋಡಿಲ್ಲ, ಅದು ನೈಟಿ ಹಾಕಿದ್ರೆ ಇದನ್ನು ಅಮ್ಮನೇ ಅನ್ಕೊಬಿಟ್ಟಿದ್ದಾರೆ. ಅದು ಎಷ್ಟು ನಾ ಎಷ್ಟು ಸಲ ಕೂಗಿದ್ರು ಬರ್ತಾ ಇಲ್ಲ.
ಪಮ್ಮಿ
ವಾಯ್ಸ್ ಕಂಡು ಹಿಡ್ಕೊಬಿಟ್ಟು ಯಾರೋ ಬೇರೆಯವರು ಅಂದ್ಬಿಟ್ಟು ನನ್ನಿಂದ ಮುಚ್ ಹೋಗಿ ಹೋಗಿ ಮುಚ್ಚಿಡ್ಕೊಂಡು ನಿಂತು ಕೂತ್ಕೋತಾ ಇತ್ತು. ಆಮೇಲೆ ಅಮ್ಮ ಒಂದು ಲಾಸ್ಟ್ ಟೈಮ್ ಅಮ್ಮ ಬಂದ್ಬಿಟ್ಟು ಪಮ್ಮಿ ಅಂತ ತಕ್ಷಣ ಓಡಾಗ ಅಮ್ಮನ ಮೇಲೆ ನೆಗೆದ್ಬಿಡ್ತು.
ಪಮ್ಮಿ
ನೆಗೆದ್ಬಿಟ್ಟು ಅಮ್ಮ ಏನು ಮಗಳೇ ಯಾಕೆ ಮಗಳೇ ಅಂತ ಕೇಳಿದ್ರೆ ಅಷ್ಟು ಅದೊಂಥರ ಬಾಂಧವ್ಯ ಯಾವ ರೀತಿ ಇರುತ್ತೆ ಅಂದರೆ, ನಮ್ಮನೇಲಿ ಸಾಕೋಣ ಅಂದರೆ ನನ್ನ ಮಕ್ಕಳನ್ನೇ ಸಾಕೋದು ಒಂಥರ ಕಿರಿಕಿರಿ ಜಾಸ್ತಿ ಮಾಡ್ತಾರೆ ಅವ್ರು, ತುಂಬ ಹಿಂಸೆ, ಯಾವಾಗಲೂ ಅದನ್ನೇ ಟಚ್ ಮಾಡ್ಕೊಂಡು ಕೂತ್ಕೋತಾರೆ. ಅದಕ್ಕೋಸ್ಕರ ಸ್ವಲ್ಪ ಇನ್ನೊಂಚೂರು ದೊಡ್ಡವ್ರಾಗಲಿ ಇವರು, ಆಮೇಲೆ ನೋಡ್ಕೊಳ್ಳೋಣ ಅಂತ ಸುಮ್ಮನಾಗಿದ್ದೀವಿ.
ಏಯ್
ಬಟ್ ಅಮ್ಮಂಗೆ ಒಬ್ಬರೇ ಏನನ್ ಮಕ್ಳು ಯಾರು ಇಲ್ದೆ ಮನೇಲಿ ಹೋಗ್ತಾ ಇರಲ್ಲ ನಾವು ಜಾಸ್ತಿ, ಹಂಗಾಗಿ ಪಮ್ಮಿ ಒಂಥರ ಮಗಳ ಥರ ಆಗ್ಬಿಟ್ಟಿದ್ದಾಳೆ.
ಪಮ್ಮಿ
ಎಲ್ಲದಕ್ಕೂ ಮ ಮಲಗಿಸ್ಕೊಳ್ಳೋದು, ಪಕ್ಕದಲ್ಲಿ ಕೂರಿಸ್ಕೊಳ್ಳೋದು, ಒಂದು ಇಂಟ್ರಾಕ್ಟ್ ಅನ್ಕೊಳ್ತೀನಿ ನಾನು.
ಪಮ್ಮಿ
ನಾವು ಯಾವುದೇ ಪ್ರಾಣಿಗಳನ್ನ ಸಾಕು ಪ್ರಾಣಿಗಳನ್ನ ಬೆಳೆಸ್ತೀವಲ್ವ, ಎಷ್ಟು ಚೆನ್ನಾಗಿ ಅವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋದು ಮನೆ ಮನೆಗಳ್ದು ಅಂತ ಹೇಳಿದ್ರೆ, ಅಮ್ಮ ಹೋಗಿದ್ದ ಕಡೆ ಕೂತ್ಕೊ ಅಂದರೆ ಕೂತ್ಕೊಳ್ಳೋದು, ಬಾ ಅಂದರೆ ಬರೋದು.
ಪಮ್ಮಿ
ನೆನ್ನೆ ಸ್ನಾನ ಮಾಡಿಸಿದ್ ಬೇರೆ, ಅದಕ್ಕೆ ಶೀತ ಚಳಿ ಆಗ್ಬಿಡ್ತಿತ್ತು. ನನ್ನ ಹತ್ರ ಬಂದು ಬಂದು ಕೂತ್ಕೋತಾ ಇತ್ತು. ಬಟ್ ನಾನು ಅಲ್ಲ ಅಂದ ತಕ್ಷಣ ದೂರ ಹೋಗ್ತಾ ಇತ್ತು ಮುಖ ನೋಡಿದ ತಕ್ಷಣ. ಆಮೇಲೆ ಅಮ್ಮ ಒಂದ್ಸಲಿ ರೂಮಲ್ಲಿ ಕರೆದು ಕರೆದ್ರು, ಬಾ ಪಮ್ಮಿ ಇಲ್ಲಿ ಮಂಕ ಮಂಕ ಬರವಾ ಅಂತ.
ಪಮ್ಮಿ
ಪಕ್ಕದಲ್ಲಿ ಹೋಗಿ ನೀಟಾಗಿ ಅಮ್ಮನ ಪಕ್ಕ ಹೋಗಿ ಬೆಡ್ಶೀಟ್ ಒಳಗಡೆ ನೀಟಾಗಿ ಮಲ್ಕೋತು. ಎಷ್ಟು ನೀಟಾಗಿ ಈಗ ನಾವು ಮಕ್ಕಳನ್ನ ಕರೆದ್ಬಿಟ್ಟು ಮಲ್ಗಿಸ್ಕೋತೀವಲ್ಲ, ಅಷ್ಟು ನೀಟಾಗಿ ಪಮ್ಮಿ ಬಾ ಮಗಳೇ ಅಂದ ತಕ್ಷಣ ಬಂದ್ಬಿಡ್ತು. ಏನೋ ಒಂದು ನನಗೆ ನಿಜ ಹಂಗೆ ಅನಿಸ್ತಿತ್ತು. ನನ್ನ ನನ್ನ ಮಗ ಅದನ್ನೇ ಅಂದ, ನಮ್ಮಮ್ಮ ನಾನು ಹೇಳ್ದದ್ ಕೇಳಿಸ್ಕೊತಾ ಇರ್ಲಿಲ್ಲ, ಆ ಪಮ್ಮಿನ ಕರಿತಾ ಇತ್ತು, ಅದಕ್ಕೆ ಹೇಳ್ತಾ ಇದ್ದ, ಅಮ್ಮ ಅಜ್ಜಿ ನೀವು ಬರೀ ಅಮ್ಮನ ಮಾತು ಕೇಳ್ದಲೆ ಮೊದಲನೇ ಎರಡನೇ ಮಗಳು ಬಂದಿದ್ದಾಳೆ ಅಂದ್ಬಿಟ್ಟು ಮೊದಲನೇ ಮಗಳನ್ನ ಮರ್ತ್ಬಿಟ್ಟಿದ್ದೀರಲ್ಲ ಅಜ್ಜಿ ಅಂತ ಕೇಳ್ತಾ ಇದ್ದ.
ತೆಗಿ ಚಾರ್ಜರ್ನ.
ಅದನ್ನ ಹೇಳ್ಕೊಂಡು ನಗಾಡ್ತಿದ್ವಿ ನಾವು. ಈಗ ನೋಡಿ ನನ್ನ ಮಗ ಸ್ನಾನ ಮಾಡ್ಸೋಕೆ ಹೋಗಿರೋದು. ಡೋರ್ ಟ್ಯಾಪ್ ಮಾಡ್ತಿದ್ದೀನಿ, ಏನು ಮಾಡ್ತಿದ್ಯೋ ಅಂದರೆ ಪಮ್ಮಿಗೆ ಸ್ನಾನ ಮಾಡಿಸ್ತಿದ್ದೀನಿ ಅಂತ ಹೇಳ್ದ. ಹಾಗೆ ಅವ್ನು ಬಿಸಿನೀರಲ್ಲೇ ಮಾಡಿಸ್ತಾ ಇದ್ದ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು. ನನ್ನ ಮಗಂಗೆ ತುಂಬ ಇಷ್ಟ. ಬಟ್ ನನಗೆ ಅದು ಅಂದರೆ ಸ್ವಲ್ಪ ಅವನು ತುಂಬ ಹತ್ತಿರ ಅಟ್ಯಾಚ್ ಮಾಡ್ಕೊಬಿಡ್ತಾನೆ. ಲಾಸ್ಟ್ ಟೈಮ್ ಒಂದ್ಸರಿ ಹಿಂಗೆ ಒಂದು ನಾಯಿ ಮರಿ ತೊಗೊಂಬಂದಿದ್ವಿ. ಅದಕ್ಕೆ ಸ್ವಲ್ಪ ಮಕ್ಕಳು ಹೇಗೆಂದರೆ ಸಾಫ್ಟಾಗಿ ನೋಡಲ್ಲ ಪ್ರಾಣಿಗಳನ್ನ, ಸ್ವಲ್ಪ ಹಾರ್ಡಾಗಿ ಯೂಸ್ ಮಾಡ್ತಾರೆ.
ಏನ್ ಮಾಡ್ತಿದ್ಯಾ? ಹಾ, ಏನ್ ಮಾಡ್ತಿದ್ಯಾ?
ಹಾಗಾಗಿ ನಾವು ಬೇಡ ಸುಮ್ಮನೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ವಾಪಸ್ ಕೊಟ್ಬಿಟ್ವಿ.
ಡೋರ್ ತೆಗಿಯೋ,
ಒಂದ್ಸಲಿ ಗೆಬ್ರು ಬಿಟ್ಟಿತ್ತು ಕೈನ, ಅವಾಗ ಹೋಗಿ ಇಂಜೆಕ್ಷನ್ ಎಲ್ಲ ಮಾಡಿಸ್ಕೊಂಬಂದಿದ್ವಿ ನಾಯಿಯಿಂದ. ಹಾಗಾಗಿ ನಾವು ಸ್ವಲ್ಪ ಬೇಡ ನಮ್ಮ ಮಕ್ಕಳೇ ತರಲೇ ಇರಬೇಕಾದ್ರೆ ಪಾಪ ಪ್ರಾಣಿಗಳಿಗೂ ಯಾಕೆ ಹಿಂಸೆ ಮಾಡಬೇಕು ಅಂತ ಬಿಟ್ಟು ಬಂದ್ಬಿಟ್ವಿ.
ಡೋರ್ ತೆಗಿ ಅಂದೆ. ಸ್ನಾನ ಮಾಡಿಸ್ತಾನಂತ.
ಸೊ ಹಾಗಾಗಿ ನಂತರ ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಅಡುಗೆಗೆ, ಗೊತ್ತಲ್ಲ ಅಮ್ಮನ ಮನೆಗೆ ಹೋದ್ರೆ ನಾನ್ ವೆಜ್ ಇದ್ದೇ ಇರುತ್ತೆ. ಸೊ ಅಡುಗೆಗೆ ಅಂತ ಮಾಡ್ಕೊಂಡು ಇವತ್ತು ಚಿಕನ್ ಸಾಂಬಾರು ಹಾಗೆ ಚಿಕನ್ದು ಫಾರಮ್ ಕೋಳಿ ಚಿಕನ್ ಮಾಡಿದ್ವಿ ಸಾಂಬಾರನ್ನ, ಹಾಗೆ ಬಾಯ್ಲರ್ದು ಚಿಕನ್ ಮಾಡ್ಕೊಂಡಿದ್ವಿ ಗ್ರೇವಿನ, ತುಂಬ ಚೆನ್ನಾಗಿತ್ತು. ಇದು ಬಂದು ನಾನು ಯಾವ ಹೇಳಿ ಉತ್ತರ ಕನ್ನಡ ಸ್ಟೈಲಲ್ಲಿ ಇರುತ್ತಲ್ಲ ಚಿಕನ್ ಖಾರ ಮಸಾಲ ಅಂತ ಸಕ್ಕತ್ತಾಗಿತ್ತು. ಸೊ ನೀವೊಂದ್ಸರಿ ಟ್ರೈ ಮಾಡಿ. ನಾನು ರೆಸಿಪಿ ಬಂದು ನೆಕ್ಸ್ಟಲ್ಲಿ ಅಪ್ಲೋಡ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂತು. ತುಂಬ ಖಾರ ಸ್ಪೈಸ್ ಬೇಕು ಅಂದವರಂತೂ ಸೂಪರಾಗಿತ್ತು. ನೀವು ಒಂದ್ಸಲಿ ಟ್ರೈ ಮಾಡಿ. ಹಾಗೆ ಟೈಮ್ ಆಗ್ತಾ ಹೋಯಿತು. ಸಂಡೇ ಮಧ್ಯಾಹ್ನ ನಮ್ಮ ಮನೆಯವರು ಬರ್ತಾರೆ ಅಂತ ಹೇಳಿದರು, ಬರ್ತೀನಿ ಅಂತ. ಸೊ ಬಂದಾಗ ಹೊರಡಬೇಕಾಗಿತ್ತು. ಮತ್ತೆ ನಾನು ಮನೆಗೆ ಹೋಗಿ ಮತ್ತೆ ಕೆಲಸಗಳು ಮಾಡ್ಕೋಬೇಕಿತ್ತು. ಮಕ್ಕಳು ಯೂನಿಫಾರ್ಮ್ಸ್ ಎಲ್ಲ ಇನ್ನೂ ವಾಶ್ ಮಾಡಿರಲಿಲ್ಲ. ಸೊ ಎಲ್ಲ ಮಾಡ್ಕೊಂಡು ಇದು ನಾಳೆ ಮಂಡೇ ಇರೋದ್ರಿಂದ ದೋಸೆಗೆಲ್ಲ ನೆನೆ ಹಾಕಬೇಕಿತ್ತು. ಸೊ ಹಾಗಾಗಿ ಅಲ್ಲಿಂದ ನಮ್ಮನೆಯವ್ರು ಬಂದು ಊಟ ಮಾಡ್ಕೊಂಡು ಮನೆಗೆ ಹೊರಟ್ವಿ. ಸೊ ಗೊತ್ತಲ್ಲ, ಸಂಡೇ ರೆಸ್ಟ್ಲೆಸ್, ಸಂಡೇ ಅನ್ನೋದು ರೆಸ್ಟ್ಲೆಸ್ ಇರುತ್ತೆ ಯಾವಾಗ್ಲೂ. ಸ್ಯಾಟರ್ಡೆ ಒಂದು ದಿವಸ ರೆಸ್ಟ್ ಮಾಡಿಕೊಂಡು ಸಂಡೇ ಬಂದರೆ ಮತ್ತೆ ಮಂಡೇ ಮಕ್ಕಳಿಗೆ ಯೂನಿಫಾರ್ಮ್ ರೆಡಿ ಮಾಡಿ ಇಟ್ಕೋಬೇಕು, ಅವ್ರಿಗೆ ತಿಂಡಿ, ಮತ್ತು ಮ ನಾಳೆ ಏನು ತಿಂಡಿ ಮಾಡೋದು, ಅದಕ್ಕೆ ಏನು ಗೊಜ್ಜು ಸಾಗು ಮಾಡ್ಕೊಳ್ಳೋದು ಅನ್ನೋದೆಲ್ಲ ಟೆನ್ಷನ್ಸ್ ಇರುತ್ತೆ. ಹಾಗಾಗಿ ಮತ್ತು ಹೋಮ್ವರ್ಕ್ಗಳು ಮಕ್ಕಳು ಮನೇಲಿ ಮಾಡಿರಲಿಲ್ಲ. ಸೊ ಇಲ್ಲಿ ಬಂದಾಗ ಮನೇಲಿ ಮಾಡಿಸ್ಬೇಕಿತ್ತು. ಅಲ್ಲಿಗೆ ಹೋದರೆ ರೆಸ್ಟ್ ಅನ್ಕೋತೀವಿ ನೋಡಿ, ಅಲ್ಲಿ ಅಮ್ಮನ ಮನೆ ಭೇಟಿ ತಕ್ಷಣ ರೆಸ್ಟ್ಲೆಸ್ ಆಗ್ತೀವಿ.
ಬರೀ ಸ್ಕ್ರ್ಯಾಪ್ ಅದು ಸ್ಕ್ರ್ಯಾಪ್ ಅದು ಅಯ್ಯ ಹೋಯ್ತಲ್ಲ ಈಗ
ಸೊ ಹಾಗಾಗಿ ಎಲ್ಲರೂ ಬಂದು ಮಂತ್ಲಿಗಾಗಲಿ ಟೂ ಮಂತ್ಗಾಗಲಿ ಒಂದ್ಸಲಿ ಅಮ್ಮನ ಮನೇನ ವಿಸಿಟ್ ಕೊಡ್ತಾಯಿರಿ.
ತಂದ್ಬಿಟ್ಟು ಬೇಕ್ರಿದು ಅವಾಗಿಂದ ತಂದಲ್ಲಿ ಇಟ್ಟವರಲ್ಲ, ಅದಕ್ಕೆ ಕೇಳಿದೆ.
ನಮಗೂ ತುಂಬ ಟೆನ್ಷನ್ಸ್ ಇರುತ್ತೆ.
ಸ್ಕ್ರ್ಯಾಪ್ ಅದು ಮಾರಾಟ ತಂದು.
ಸೊ ಅದನ್ನು ಸ್ವಲ್ಪ ರಿಲೀಫ್ ಮಾಡ್ಕೊಬರೋಣ ಅಂತ ಅಮ್ಮನ ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ತುಂಬ ಬರೀ ಮಾತಾಡಿದ್ದೀನಿ, ಯಾವ್ದು ಬರೀ ಪಮ್ಮಿ ಜೊತೆನೇ ಮಾತಾಡ್ಕೊಂಡಿದ್ದೆ ಇವತ್ತು. ನನಗೊಂಥರ ಮೈಂಡ್ ರಿಫ್ರೆಶ್ಮೆಂಟ್ ಅನ್ನಿಸ್ತು ಆ ನೇಚರ್ಗೂ ಅದಕ್ಕೂ.
ಒರ್ಜಿನಲ್
ಈಗ ನಮ್ಮ ಹಾಸನಲ್ಲಿ ಸ್ವಲ್ಪ ಮಳೆ ಮೋಡ ಇರೋದ್ರಿಂದ ತುಂಬ ಚೆನ್ನಾಗಿ ಚೆನ್ನಾಗಿ ಅನ್ನಿಸ್ತಾ ಇತ್ತು. ದಾರಿ ಉದ್ದಕ್ಕೂ ನಾನು ವೀಡಿಯೋ ಮಾಡ್ಕೊಬಂದೆ. ಏನೋ ಒಂಥರ ಚಂದ ನಮ್ಮ ಹಾಸನ ಹೇಳ್ತೀವಲ್ವ, ಎಲ್ಲೇ ಹೋಗಲಿ ಎಲ್ಲೇ ಬರಲಿ ನಮ್ಮೂರಂಗೆ ಯಾವ ಊರಲ್ಲೂ ಇರಲ್ಲ ಅಂತ ಹೇಳ್ತೀವಲ್ವ. ಸೊ ಹಾಗಾಗಿ ನಮ್ಮ ಹಾಸನ ನಮ್ಮ ಹೆಮ್ಮೆ. ಸೊ ವೆದರ್ ಅಂತೂ ಹೇಳಲ್ವಾ ಫಸ್ಟೇ, ಇನ್ನೊಂದು ಊಟಿ ಅಂದರೆ ನಮ್ಮ ಹಾಸನನೇ ಅಂತ ಹೇಳ್ತಾರೆ, ಬಡವರ ಊಟಿ ಅಂತ. ಸೊ ಗೊತ್ತಲ್ವಾ, ನಮ್ಮ ಹಾಸನ ಅಂದರೆ ನಮ್ಮ ಹೆಮ್ಮೆ, ತಾಯಿ ಹಾಸನಾಂಬೆ ನೆಲೆಸಿರೋ ಊರಿದು. ಸೊ ದೇವರು ಎಲ್ರಿಗೂ ಒಳ್ಳೇದು ಮಾಡಿ.
ಹಾ, ಈ ಸಿ ಲೇಔಟಿಗೆ ಒಂದೇ ಒಂದು ಟ್ಯಾಂಕರ ನೋಡಿ ಇಲ್ಲಿ, ಒಂದೇ ಒಂದು ಟ್ಯಾಂಕರ್ ಅಮ್ಮ ಲೇಔಟಿಗೆ.
ನೆಕ್ಸ್ಟಿಗೆ ಇನ್ನೆಲ್ಲ ಈಗ ಆಷಾಢ ಕಳೀತಾ ಇದೆ, ಇನ್ನೊಂದು ಫಿಫ್ಟೀನ್ ಡೇಸ್ ಇನ್ನು ಒನ್ ವೀಕ್ ಇದೆ. ಸೊ ನೆಕ್ಸ್ಟ್ ಎಲ್ಲ ಹಬ್ಬಗಳು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇನ್ನು ನಮ್ಮ ಹೆಣ್ಮಕ್ಳಿಗಂತೂ ರೆಸ್ಟ್ಲೆಸ್ ಹೇಳ್ತೀವಿ, ಯಾಕಂದರೆ ಎಲ್ಲ ಮನೇಲಿ ಎಲ್ಲನೂ ಇನ್ನು ಪಾತ್ರೆಗಳೆಲ್ಲ ವಾಶ್ ಮಾಡ್ಕೋಬೇಕು, ಹಬ್ಬಗಳೆಲ್ಲ ಬರ್ತಾ ಇದೆ, ಇನ್ನು ವರಮಹಾಲಕ್ಷ್ಮಿ ಸ್ಟಾರ್ಟ್ ಆಗುತ್ತೆ, ನೆಕ್ಸ್ಟು ಗೌರಿ ಗಣೇಶ ಎಲ್ಲ ಹಬ್ಬ ಸ್ಟಾರ್ಟ್ ಆಗುತ್ತೆ. ಅಂದರೆ ಈಗ ನೆಕ್ಸ್ಟ್ ಇನ್ನು ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಕಳೆದ ತಕ್ಷಣ ಎಲ್ಲ ಹೆಣ್ಮಕ್ಳು ಮಾಡೋದು ಒಂದೇ, ಎಲ್ಲ ಮನೇಲಿರೋ ಪಾತ್ರೆಗಳನ್ನೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಂಡು ಹೋಗ್ತೀವಿ. ಸೊ ಇನ್ನು ರೆಸ್ಟೇ ಸಿಗಲ್ಲ. ಅಂಥ ಟೈಮಲ್ಲಿ ಒಂದು ದಿನ ರೆಸ್ಟ್ ಮಾಡ್ಕೊಳ್ಳೋಣ ಅಂತ ನಾನು ಹೋಗಿದ್ದೆ. ಇನ್ನು ವರಮಹಾಲಕ್ಷ್ಮಿ ಬೇರೆ ಬರ್ತಾ ಇದೆ. ಸೊ ಶಾಪಿಂಗ್ ಇರುತ್ತೆ, ಇನ್ನು ಕ್ಲೀನಿಂಗು, ಮತ್ತು ಯಾವ್ಯಾವ ಥರ ಡೆಕೋರೇಷನ್ ಮಾಡಬೇಕು ನಾವು ಅನ್ನೋದಿರುತ್ತೆ, ತಾಯಿಗೆ ಅಲಂಕಾರ ಹೇಗೆ ಮಾಡ್ಕೋಬೇಕು, ಸೀರೆ ಪರ್ಚೇಸಿಂಗ್ ಇರುತ್ತೆ.
ಅದು ಚೀಟ ನಾಳೆ
ಸೊ ಎಲ್ಲದಕ್ಕೂ ಒಂದು ಕೌಂಟ್ ಡೌನ್ ಅಂತ ಸ್ಟಾರ್ಟ್ ಮಾಡ್ಕೋತಾ ಇವತ್ತಿಂದ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಬೊಲೆರೋ ಬೊಲೆರೋ.
Please don't forget to subscribe. Thank you.
ಅಯ್ಯ, ಹೆಂಗ್ ಮಲಿಕೊಂಡೈತಿ ಅಮ್ಮ.
ಏನಪ್ಪ.
ನಿನ್ನೆ ಸಂಜೆ ನೀವು ಹೊರಗಡೆಗೆ ಬಂದ್.